Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಆಗಿದ್ರು ಮಾರ್ನಿಂಗ್ 5 ಗಂಟೆಗೆ ಎದ್ದು ರೆಡಿಯಾಗಿ, ಇವತ್ತು ದೇವ್ರ ಪೂಜೆ ಕೂಡ ಆಗಿದೆ ನೋಡಿ. ದೀಪ ಹಚ್ಚಿ ದೇವ್ರ ಪೂಜೆ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ಇಷ್ಟು ಬೇಗ ಎದ್ದು ದೇವ್ರ ಪೂಜೆ ಮಾಡಿರೋದು ಒಂಥರ ಖುಷಿ ಆಗ್ತಾಯಿದೆ, ಏನೋ ಒಂಥರ ನೆಮ್ಮದಿ ಅನಿಸ್ತಾ ಇದೆ. ದಿನ ಈ ಟೈಮಿಗೆ ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಎದ್ದೊಳ್ಬೇಕಲ್ವ, ಎದ್ದೊಳಕ್ಕೆ ಆಗಲ್ಲ ಈ ಟೈಮಲ್ಲಿ. ಅದು ಪ್ರೆಗ್ನೆನ್ಸಿಯಲ್ಲಿದ್ದಾಗ ನೈಟು ಸರಿಗೆ ನಿದ್ದೆ ಬರಲ್ಲ, ಮಾರ್ನಿಂಗ್ ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಅದಕ್ಕೆ ಬೇಗ ಎದ್ದು ಇವೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಇವತ್ತು ಬೇಗ ಎದ್ದು ಪೂಜೆ ಎಲ್ಲ ಮಾಡೋಕ್ಕೆ ಒಂದು ರೀಸನ್ ಇದೆ. ಅದು ಏನಂತಂದರೆ, ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚಾಮುಂಡಿ ದೇವ್ರದ್ದು ಒಂದು ಶಕ್ತಿ ದೇವ್ರದ್ದು ಪ್ಲೇಸ್ ಇದೆ. ಅದು ಯಾವುದೋ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬ ಹೆಸರುವಾಸಿಯಾಗಿರುವಂತಹ ದೇವಸ್ಥಾನ ಅಂತೆ. ಸೊ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೂ ತೋರಿಸ್ತೀನಿ ಅದು ಯಾವ ದೇವಸ್ಥಾನ, ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ವ್ಲಾಗ್ ಪೂರ್ತಿ ನೋಡಿ, ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಸಿಂಪಲ್ಲಾಗಿ ಇವಾಗ ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ನೋಡ್ಕೊಬನ್ನಿ. ನಮ್ಮಮ್ಮ ಫ್ರೆಂಡ್ಸ್ ನೆನ್ನೆ ಅಷ್ಟು ಕೇಳಿದ್ದೀವಿ, ಬಾಮ್ಮ ಕರ್ಕೊಂಡು ಹೋಗ್ತೀವಿ ಬನ್ನಿ ಬನ್ನಿ ಅಂತ. ನೆನ್ನೆ ಹೇಳಿಲ್ಲ ಬರ್ತೀನಿ ಅಂತ ಅಂದ್ಬಿಟ್ಟು. ಇವಾಗ ಕರೆಕ್ಟಾಗಿ ಹೊರಡೋ ಟೈಮಲ್ಲಿ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಪಾಪ ಬೇರೆ ಮಲಗಿದ್ದಾಳೆ, ಇಲ್ಲಾಂದಿದ್ರೆ ಅವಳನ್ನು ಕರ್ಕೊಂಡು ಹೋಗ್ಬೋದಿತ್ತು. ಸೊ ನಾವೇ ಹೋಗ್ಬಿಟ್ಟು ಬೇಗ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಬೇಗ ಬಂದರೆ ಸ್ಕೂಲ್ಗೂ ಹೋಗ್ಬೋದು. ನೋಡೋಣ. ಇವತ್ತು ಚಂದ್ರಗ್ರಹಣ ಅಂತೆ, ನಮ್ಮ ಇಂಡಿಯಾಗೆ ಬೇರೆ ಇದೆ, ಹುಣ್ಣಿಮೆ ಬೇರೆ ಇದೆ. ಸೊ ಓಡಾಡಬಾರ್ದು ಮಧ್ಯಾಹ್ನ ಮೇಲೆ. ನೋಡೋಣ, ಬೇಗ ಕೆಲಸ ಮುಗಿಸ್ಕೊಂಬಿಟ್ರೆ ಮನೆಯಲ್ಲೇ ಕುತ್ಕೊಂಬಿಟ್ರೆ ಸಾಕು. ಸೊ ಇವತ್ತು ಚಂದ್ರಗ್ರಹಣ ಇರೋದಕ್ಕೆ ಯಾರೇ ಗರ್ಭಿಣಿ ಸ್ತ್ರೀ ಇರ್ತಾರಲ್ವ, ಪ್ರೆಗ್ನೆಂಟ್ ಲೇಡೀಸು, ಸೊ ನೀವು ಆಚೆ ಹೋಗಬೇಡಿ. ಸೊ ಈ ಲೇಟಾಗಿ ಬರುತ್ತೆ ಈ ವ್ಲಾಗು. ಸೊ ಗೊತ್ತಿರುತ್ತಲ್ವ, ಗ್ರಹಣ ದಿವಸ ಎಲ್ಲ ಓಡಾಡಬಾರ್ದು ಅಂತ ಅಂದ್ಬಿಟ್ಟು. ಸೊ ಮನೇಲಿ ಸೇಫಾಗಿರಬೇಕು. ಸಾಯಂಕಾಲ ಮೇಲೆ ಇರೋದು ಗ್ರಹಣ. ಸೊ ಇನ್ನೇನಿಲ್ಲ, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು, ಹೋಗೋಣ. ರೆಡಿನಾ?
ನಾನು ರೆಡಿ.
ಹೋಗೋಣ ದೇವಸ್ಥಾನಕ್ಕೆ.
ನಿದ್ದೆ ಬರ್ತದೆ.
ಹ್ಞೂ, ನಿದ್ದೆ ಮಾಡೋಂಗಿಲ್ಲ, ಡ್ರೈವಿಂಗ್ ಮಾಡಬೇಕು. ಹಾಂ, ಅಯ್ಯೋ.
ನೋಡು, ಎಷ್ಟು ಚೆನ್ನಾಗಿದೆ.
<laughs> ಸೊ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ ರಿಟರ್ನ್ ಬ್ಯಾಕ್ ಬಂದ್ಬಿಟ್ವಿ. ಜಾಸ್ತಿ ಹೊತ್ತಲ್ಲಿ ಇರಲಿಲ್ಲ, ಯಾಕಂತಂದರೆ ನಾವು ಹೋಗಿದ್ದು ಮಾರಿಯಮ್ಮ ದೇವಸ್ಥಾನಕ್ಕೆ, ತುಂಬ ಶಕ್ತಿ ಇರೋಂಥ ದೇವಸ್ಥಾನ. ಅಲ್ಲಿ ಗರ್ಭಿಣಿ ಸ್ತ್ರೀಯರು ಓಡಾಡಬಾರ್ದಂತೆ, ಅಂದರೆ ದೇವ್ರ ಎದುರುಗಡೆ ಹೋಗಬಾರ್ದಂತೆ. ಅದು ನಮ್ಗೆ ಗೊತ್ತಿರಲಿಲ್ಲ. ಗರ್ಭಿಣಿ ಸ್ತ್ರೀಯರು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಅಲ್ಲೇ ಒಂದು ಇಬ್ಬರು ಮೂವರು ಹೇಳಿದ್ರು. ನಾವು ಗೊತ್ತಿಲ್ಲದೆ ಹೋಗಿರೋದು, ಅದಕ್ಕೆ ಅಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ, ಸುಮ್ಮನೆ ಹಂಗೆ ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ. ಸೊ ಆಮೇಲೆ ಮತ್ತೆ ಬೇಡ ಈ ಥರ ಹೋಗೋದು ಅಂತ. ಯಾಕೆ ಅಂತಂದರೆ ಅದು ಒಂದು ಸ್ವಲ್ಪ ಉಗ್ರ ದೇವರಲ್ವಾ, ಸೊ ಬಲಿ ಎಲ್ಲ ಕೊಡ್ತಾರಲ್ವ ಜಾಸ್ತಿ, ಅದಕ್ಕೆ ಗರ್ಭಿಣಿ ಸ್ತ್ರೀಯರೆಲ್ಲ ಹೋಗಬಾರ್ದು ಅಂತ ಹೇಳ್ತಾರೆ. ಅದೇನೋ ನಮ್ಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಈ ಥರ ಹೋಗಿದ್ದು. ಸೊ ಬೇರೆ ಏನೋ ವಿಚಾರಕ್ಕೆ ಹೋಗಿದ್ವಿ, ಜಾಸ್ತಿ ಹೊತ್ತಿರಲಿಲ್ಲ, ಸುಮ್ಮನೆ ಬಂದ್ಬಿಟ್ವಿ ತಕ್ಷಣ. ಕೆಲವೊಂದು ದೇವಸ್ಥಾನದಲ್ಲಿ ಇರುತ್ತೆ ಫ್ರೆಂಡ್ಸ್ ಅದ್ರ ಶಕ್ತಿ, ಅಂದರೆ ದೇವ್ರ ಶಕ್ತಿ ಇರುತ್ತೆ, ಅದನ್ನು ಆ ಶಕ್ತಿ ಪ್ರಭಾವನ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಎರಡು ಜೀವ ಇರುತ್ತಲ್ವಾ ಗರ್ಭಿಣಿ ಸ್ತ್ರೀಗೆ. ಒಂದು ಸ್ವಲ್ಪ ಬೇರೆ ಇದಕ್ಕೆಲ್ಲ ಹೋಗ್ಬೋದು, ಚಾಮುಂಡಿ ಬೆಟ್ಟಕ್ಕೆ ಮತ್ತು ಚೌಡೇಶ್ವರಿ ದೇವಸ್ಥಾನಕ್ಕೆ, ಆ ಥರ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಆ ಥರ ಎಲ್ಲ ಹೋಗ್ಬೋದು. ಇಲ್ಲಿ ಬಲಿ ಕೊಡ್ತಾರಲ್ಲ, ಆ ಥರ ದೇವರು ಎದುರುಗಡೆ ಹೋಗ್ಬಾರ್ದಂತೆ, ಎರಡು ಜೀವ ಇರುತ್ತೆ, ಹೋಗ್ಬಾರ್ದು ಅಂತ ಹೇಳಿದ್ರು. ಸರಿ, ನಮ್ಗೆ ಗೊತ್ತಿರಲಿಲ್ಲ. ಸೊ ಇನ್ಮೇಲೆ ಆ ತಪ್ಪು ಮಾಡಲ್ಲ ಬಿಡಿ. ಸರಿ, ಆಮೇಲೆ ದೇವ್ರ ದರ್ಶನ ಆಯಿತು, ಚೆನ್ನಾಗಾಯಿತು. ಫಸ್ಟ್ ಟೈಮ್ ಹೋಗಿದ್ದು, ಮತ್ತೆ 2 ವೀಕ್ ಹೋಗಬೇಕು. ಅದ್ರ ಬಗ್ಗೆ ಮುಂದೆ ಮುಂದೆ ಹೇಳ್ತೀನಿ. ಸೊ ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ. ಸೊ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ, ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಆಮೇಲೆ ತುಂಬ ಜನ ನಂದು ಇವಾಗ ಎಷ್ಟು ಮಂತು ಅಂತ ಕೇಳ್ತಾ ಇದ್ದಾರೆ. ನನಗೆ 8 ಮಂತ್ ಆಗಿದೆ ಇವಾಗ. ಎಲ್ಲರೂ ಗಂಡು ಮಗು ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ನಂಗೆ ಗಂಡು ಮಗು ಆಗುತ್ತಾ ಹೆಣ್ಣು ಮಗು ಆಗುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ತುಂಬ ಜನ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಯಾವ ಮಗು ಆದರೂ ಪರವಾಗಿಲ್ಲ, ಅದು ನನ್ನ ಮಗುನೇ. ಸೊ ಹೆಣ್ಮಗು ಆದರೂ ಪರವಾಗಿಲ್ಲ, ಗಂಡು ಮಗು ಆದರೂ ಪರವಾಗಿಲ್ಲ. ಏನು ಅಂತಂದರೆ ಗಂಡು ಮಗು ಆಯಿತು ಅಂತಂದರೆ ಓಕೆ, ಒಂದು ಹೆಣ್ಣು ಒಂದು ಗಂಡು ಅನ್ನೋ ಥರ ಇರುತ್ತೆ. ಹಾಗೆ ವಂಶಾವೃದ್ಧಿ ಕೂಡ, ವಂಶ ಅಭಿವೃದ್ಧಿ ಕೂಡ ಆಗುತ್ತೆ. ಸೊ ನೋಡೋಣ. ತುಂಬ ಚೇಂಜಸ್ ಇದೆ ನನಗೆ, ತುಂಬ ಪ್ರೆಗ್ನೆನ್ಸಿ ಲಕ್ಷಣಗಳೆಲ್ಲ ಬೇರೆ ಥರನೇ ಇದೆ ನನಗೆ. ಫಸ್ಟ್ ಪ್ರೆಗ್ನೆನ್ಸಿನೇ ಒಂಥರ ಇತ್ತು, ಈ ಪ್ರೆಗ್ನೆನ್ಸಿನೇ ಒಂಥರ ಇದೆ, ಫುಲ್ಲು ಚೇಂಜ್ ಇದೆ. ನೋಡೋಣ ಮುಂದೆ ಮುಂದೆ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇನ್ನು 2 ವೀಕ್ಗೆ, 2 ಮಂತ್ ಆಗಿದ ತಕ್ಷಣ ನನಗೆ ಬರುತ್ತೆ ಡೆಲಿವರಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತು ಇದ್ರ ಬಗ್ಗೆ ಹೇಳಬೇಕಾದ್ರೆ.
ಆಮೇಲೆ ನಂಗೆ ಗಂಡು ಮಗು ಆಗುತ್ತಾ ಹೆಣ್ಮಗು ಆಗುತ್ತಾ ಅಂತ ತಿಳ್ಕೊಳ್ಳೋಕ್ಕೆ ಹೋಗಿದ್ವಿ ಅಂತ ಅಂದ್ಕೋಬೇಡಿ. ಸೊ ನನ್ನ ಬಗ್ಗೆ ಏನೂ ಕೇಳೋಕ್ಕೆ ಹೋಗಿರಲಿಲ್ಲ. ಅದು ನಮ್ಮವ್ರಿಗೊಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದ್ರ ಬಗ್ಗೆ ಕೇಳೋಕ್ಕೆ ಹೋಗಿದ್ವಿ ಅಷ್ಟೇ. ಆದರೆ ಇಲ್ಲೇ ಹತ್ರದಲ್ಲಿತ್ತಲ್ವ, ಒಂದು ಸರಿ ಹೋಗಿ ನೋಡ್ಕೊಂಬರೋಣ ದೇವಸ್ಥಾನಕ್ಕೆ ಅಂತ ಹೋದ್ವಿ. ಸೊ ಸಂಡೇ ಹೋದ್ವಿ. ಸಂಡೇ ನನಗೆ ಸ್ಕೂಲಿತ್ತು. ಮಕ್ಕಳನ್ನೆಲ್ಲ ಕರೆದಿದ್ದೆ. ಒಂದು ಸ್ವಲ್ಪ ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಯಿತು. ಅವರಿಗೆ ರಿವಿಷನ್ ಮಾಡಿಸ್ಬೇಕಲ್ಲ, 12ನೇ ತಾರೀಕು ನಮ್ಮ ಸ್ಕೂಲಲ್ಲಿ ಅವ್ರಿಗೆ ಎಕ್ಸಾಮ್ಸ್ ಇದೆ. ಸೊ ಅದಕ್ಕೆ ಪ್ರಿಪ್ರೇಷನು, ನನಗಂತೂ ತುಂಬ ವರ್ಕ್ ಇದೆ. ಅಸೈನ್ಮೆಂಟ್ ಬರೀಬೇಕು, ಮತ್ತು ಕ್ವಶನ್ಸ್ ಪ್ರಿಪೇರ್ ಮಾಡಬೇಕು ಎಕ್ಸಾಮ್ಗೆ ಎಲ್ಲ ಕ್ಲಾಸಸ್ದು. ಸೊ ಫುಲ್ಲು ಬ್ಯುಸಿ ಇದ್ದೀನಿ. ಆದರೆ ಈ ಟೈಮಲ್ಲೇ ಮತ್ತೆ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಎಷ್ಟಾಗುತ್ತೋ ಅಷ್ಟು ಲಾಗ್ ಮಾಡೋಣ, ಆಮೇಲೆ ಮತ್ತೆ ಡೆಲಿವರಿ ಟೈಮಲ್ಲಿ ಆವಾಗ ಲಾಗ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ಆದರೆ ಕೂಡ ಇವಾಗ ಶಾರ್ಟ್ಸಲ್ಲಿ ಒಂದು ಸ್ವಲ್ಪ ವ್ಯೂಸ್ ಚೆನ್ನಾಗಿ ಬರ್ತಾಯಿದೆ. ಪಡ್ತಾ ಇರೋ ಕಷ್ಟಕ್ಕೆ ಒಂದು ಸ್ವಲ್ಪ ಪ್ರತಿಫಲ ಅನ್ನೋದು ಸಿಗ್ತಾಯಿದೆ. ಅದೇ ಒಂಥರ ಖುಷಿ. ಅಂದರೆ ಸತತವಾಗಿ ಪ್ರಯತ್ನ ಪಡ್ತಾನೆ ಇರಬೇಕು, ಆವಾಗ ನಿಜವಾಗ್ಲೂ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಾವು ಒಂದೆರಡು ದಿನ ಹಾಕ್ಬಿಟ್ಟು ಮತ್ತೆ ಒಂದು 4 ದಿನ ಬಿಟ್ಬಿಟ್ಟು ಮತ್ತೆ ಒಂದಿನ ಹಾಕ್ತೀವಿ, ಮತ್ತೆ ಒಂದಿನ ಬಿಟ್ಬಿಟ್ಟು ಮತ್ತೆ ಒಂದಿನ ಹಾಕ್ತೀವಿ. ಆ ಥರ ವೀಡಿಯೋಸ್ ಹಾಕಿದ್ರು ವೇಸ್ಟ್. ಆ ಥರ ವೀಡಿಯೋಸ್ ಹಾಕೋದ್ಕಿಂತ ವೀಡಿಯೋಸ್ ಹಾಕ್ದಿರ ಇರೋದೇ ಬೆಸ್ಟು. ಹಾಕಿದ್ರೆ ದಿನ ಪೂರ್ತಿ ಹಾಕಬೇಕು, ದಿನಕ್ಕೆ 2-3 ಆದರೂ ಹಾಕ್ತಾ ಇರಬೇಕು. ಡೈಲಿ ಒಂದು ತಿಂಗ್ಳು ಕರೆಕ್ಟಾಗಿ ಹಾಕ್ತಾ ಹೋಗ್ತಾಯಿದ್ರೆ ಖಂಡಿತ ಎಲ್ಲರಿಗೂ ರೀಚ್ ಆಗುತ್ತೆ. ಏನು ಅಂದರೆ ದಿನ ವೀಡಿಯೋಸ್ ಬರ್ತಾಯಿದ್ರೆ ನೋಡೋರ್ಗೂ ಇಂಟ್ರೆಸ್ಟು ಅಲ್ವಾ, ಅವಾಗೆ ಅಲ್ವಾ ವ್ಯೂಸ್ ಜಾಸ್ತಿ ಆಗೋದು. ಸೊ ನಮ್ಮ ಚಿಕ್ಕ ಚಿಕ್ಕ ಪುಟ್ಟ ಯೂಟ್ಯೂಬರ್ಸರಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಅದೇ ದಿನ ಹಾಕಲ್ಲ. ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ನೋಡಿ, ಅವ್ರ ವೀಡಿಯೋ ಮಿಸ್ ಮಾಡ್ದಿರೋ ದಿನ ಬರುತ್ತೆ. ಆ ಥರ ದಿನ ಬರೋದಕ್ಕೆ ಅವ್ರಿಗೆ ವ್ಯೂಸು ಎಲ್ಲ ಸಕ್ಸಸ್ಸು ಸಿಗೋದು. ಸೊ ನಾವೇನು ಮಾಡ್ತೀವಿ, ಆ ಥರ ದಿನ ನಾವು ಎಫರ್ಟೇ ಹಾಕಲ್ಲ, ಅದಕ್ಕೆ ನಮಗೆ ವ್ಯೂಸ್ ಬರಲ್ಲ ಅಷ್ಟೇ. ಸೊ ಏನು ಮಾಡೋದು, ನಾವು ಆ ಥರ ದಿನ ಮಾಡಬೇಕಾದ್ರೆ ಏನೋ ಒಂದು ಪ್ರಾಬ್ಲಮ್ ಬರುತ್ತೆ, ಮಾಡೋಕ್ಕಾಗ್ದಿರೋ ಥರ ಆಗಿಬಿಡುತ್ತೆ. ಸೊ ನೋಡೋಣ, ಇನ್ಮೇಲೆ ದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಷ್ಟಪಡ್ತೀನಿ ನಾ ದಿನ. ಇಷ್ಟು ದಿವಸ ಏನೋ ಸ್ಕೂಲ್ಗೆ ಹೋಗ್ತಾಯಿದ್ದೆ, ಬಿಸಿ ಇದ್ದೆ, ಮಾಡೋಕ್ಕಾಗಿಲ್ಲ. ಇನ್ನು ಈ ಮಂತಷ್ಟೇ ನಾನು ಹೋಗೋಕ್ಕಾಗೋದು, ಆಮೇಲೆ ಆಗಲ್ಲ. ಆಗಬೇಕು, ಡೆಲಿವರಿ ಹತ್ತತ್ರ ಬಂದಾಗ ರೆಸ್ಟ್ ತೊಗೋಬೇಕು ಫ್ರೆಂಡ್ಸ್. ಆವಾಗೂ ನಾನು ಸ್ಕೂಲ್ಗೆ ಹೋಗ್ತೀನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಈ ಮಂತ್ ಅಷ್ಟೇ ಅಂದ್ಕೊಂಡಿದ್ದೀನಿ ಸ್ಕೂಲ್ಗೆ ಹೋಗೋದು, ಆಮೇಲೆ ಸ್ಕೂಲ್ಗೆ ಹೋಗಲ್ಲ, ಫುಲ್ಲು ರೆಸ್ಟ್ ತೊಗೋತೀನಿ. ಅಷ್ಟೊತ್ತಲ್ಲಿ ನಾನು ಅಸೈನ್ಮೆಂಟ್ ಬರೀಬೇಕು, ಮತ್ತು ನನ್ನ ಎಕ್ಸಾಮ್ಸ್ಗೂ ನೋಟ್ಸ್ ಮಾಡಬೇಕು. ಇಲ್ಲ ಅಂತಂದರೆ ಡೆಲಿವರಿ ಆದಮೇಲೆ ನಾನು ಬೆಡ್ ರೆಸ್ಟ್ ತೊಗೊಳೋದ್ರಲ್ಲೇ ಆಗಿಬಿಡುತ್ತೆ, ಓದೋಕ್ಕಾಗಲ್ಲ. ಎಕ್ಸಾಮ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ನಂಗೆ ಡೆಲಿವರಿ ಆದಮೇಲೆ ಎಕ್ಸಾಮ್ಸ್ ಇದ್ದಾವೆ. ಅದು ಹೇಗೆ ನಾನು ಓದ್ಕೋತೀನೋ, ಹೇಗೆ ಎಕ್ಸಾಮ್ ಬರಿತೀನೋ ಗೊತ್ತಿಲ್ಲ. ಈ ಸರಿ ಫಸ್ಟ್ ಸೆಮ್ಮಲ್ಲಿ ಮಾತ್ರ 83% ತಗೊಂಡೆ. ನನಗೆ ಸೆಕೆಂಡ್ ಸೆಮ್ಮಲ್ಲಿ ತಗೋತೀನಿ ಅನ್ನೋ ಭರವಸೆನೇ ಇಲ್ಲ. ಏನೋ 83% ತಗೊಂಡಾಗ ಅಂದ್ಕೊಂಡೆ, ಓಕೆ, ನೆಕ್ಸ್ಟ್ ಸೆಮ್ಮಲ್ಲಿ ನಾನು 85 ತಗೋಬೇಕು, ಡಿಸ್ಟಿಂಕ್ಷನ್ ಬರಬೇಕು. ಬಟ್ ಈ ಸರಿ ಓದೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಅದ್ರ ಬಗ್ಗೆ ಏನು ಯೋಚನೆ ಮಾಡ್ದಿರಾ, ಮಗು ಆಗಲಿ, ಮಗು ಬಗ್ಗೆ ಯೋಚನೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ನಿಮ್ಗೆ ಈ ಲಾಗ್ ಇಷ್ಟ ಆಯಿತಾ? ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಎಷ್ಟೊಂದು ಜನ ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ನನಗೆ. ಆವಾಗ ಇನ್ನಷ್ಟು ಲಾಗ್ಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ಇನ್ಮೇಲೆ ಡೈಲಿ ಲಾಗ್ಸ್ ಬರ್ತಾ ಇರುತ್ತೆ, ಮಿಸ್ ಮಾಡ್ದಿರ ನೋಡ್ತಾ ಇರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.